ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ರಾಜೂರ ಗ್ರಾಮದ ಶ್ರೀ ಶರಣಬಸವೇಶ್ವರ ಸುಕ್ಷೇತ್ರ ರಾಜೂರು ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 37ನೇ ವರ್ಷದ ಶ್ರೀ ಶರಣಬಸವೇಶ್ವರ ರಥಸಪ್ತಮಿ ಜಾತ್ರಾ ಮಹೋತ್ಸವ, ಪದ್ಮಭೂಷಣ ಗಾನಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರ ಪುರಾಣ ಪ್ರವಚನ, 80ನೇ ವರ್ಷದ ಪುರಾಣ ಮಂಗಲ ಹಾಗೂ ಅಯ್ಯಾಚಾರ ಶಿವದೀಕ್ಷಾ ಕುಂಭಾಭಿಷೇಕ ಮಹೋತ್ಸವ, ಮಹಾರಥೋತ್ಸವ ಕಾರ್ಯಕ್ರಮಗಳು ನೆರವೇರುತ್ತಿದ್ದು, ಇಂದು ಪ್ರಾತಃಕಾಲ ಶಿವದೀಕ್ಷೆ ಅಯ್ಯಾಚಾರ, 9 ಗಂಟೆಗೆ ಶಟಸ್ಥಳ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಲಾಯಿತು. ಅಭಿನವ ಪಂಚಾಕ್ಷರ ಶಿವಾಚಾರ್ಯ ಮಹಾಸ್ವಾಮಿಗಳು ಬೃಹನ್ಮಠ ರಾಜೂರ ಅಡ್ನೂರ ಗದಗ ಅವರು ಅಯ್ಯಾಚಾರ ಶಿವದೀಕ್ಷೆ ಶಟಸ್ಥಲ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದ್ರು. ಒಟ್ಟುಗಳಿಗೆ ಲಿಂಗದೀಕ್ಷೆಯನ್ನು ಮತ್ತು ಪಂಚಾಕ್ಷರಿ ಮಹಾಮಂತ್ರವನ್ನು ಬೋಧನೆ ಮಾಡಿ ಇಷ್ಟಲಿಂಗ ಪೂಜೆ ಮಹತ್ವ ಅರಿತು ನಡೆಯಿರಿ ಅಂತ ಪಟುಗಳಿಗೆ ಇಷ್ಟಲಿಂಗ ಪೂಜೆಯ ಮಹತ್ವದ ಬಗ್ಗೆ ಹಾಗೂ ಆಚಾರ ವಿಚಾರಗಳ ಮಹತ್ವದ ಬಗ್ಗೆ ತಿಳಿಸಿದ್ರು. ಇನ್ನು ಶಟಸ್ಥಳ ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡುತ್ತಾ, ಶಾಂತಿ ಸೌಹಾರ್ದ ಸಂಕೇತವಾಗಿ ಸರ್ವಜನಾಂಗದ ಏಳಿಗೆಗಾಗಿ ಸಮಾನತೆ, ಕಾಯಕ ಹಾಗೂ ದಾಸೋಹ ತತ್ವದ ಸಂದೇಶ ಸಾರಲು ಎಲ್ಲ ಕಾರ್ಯಕ್ರಮಗಳು ಸುಗಮವಾಗಿ ನಡೆಯಲಿ, ಎಲ್ಲರ ಸಹಕಾರ ಮತ್ತು ಸೇವೆ ಸನ್ಮಾರ್ಗದಲ್ಲಿ ನಡೆಯಲಿ ಅಂತ ಸಟಸ್ಥಳ ಧ್ವಜಾರೋಹಣ ನೆರವೇರಿಸಲಾಗುತ್ತದೆ ಅಂತ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ಶರಣಬಸವೇಶ್ವರ ಶ್ರೀ ಕ್ಷೇತ್ರ ಬೃಹನ್ಮಠ ಹಾಗೂ ಅಭಿನವ ಪಂಚಾಕ್ಷರ ಶಿವಾಚಾರ್ಯ ಮಹಾಸ್ವಾಮಿಗಳ ಮಠದ ಆಡಳಿತ ಮಂಡಳಿಯವರು ಹಾಗೂ ಗ್ರಾಮದ ಶಿಷ್ಯ ವೃಂದದವರು ಹಾಜರಿದ್ದರು. ಚೆನ್ನಯ್ಯ ಹಿರೇಮಠ, NKS TV4, Kukanur.